ಕಾಮೇಶ್ವರಿ ಜಗನ್ಮಾತಃ ಸಚ್ಚಿದಾನಂದ ವಿಗ್ರಹೇ ಮಹಾಕಾಮೇಶ್ವರ ಪ್ರಿಯದೇವಿ ಇಷ್ಟಕಾಮೇಶ್ವರಿ ನಮೋಸ್ತುತಿ. ಶರನ್ನವರಾತ್ರಿಯ ಹತ್ತನೇ ದಿನ ಒಂಬತ್ತನೆಯ ಪೂಜೆಯಲ್ಲಿದ್ದೀವಿ. ಸರ್ವಶ್ರೇಷ್ಠವಾಗಿ ಒಂಬತ್ತನೆಯ ಪೂಜೆ ವಿಶೇಷವಾಗಿ ಸಿದ್ಧಿದಾತ್ರಿಯ ಆರಾಧನೆ ಇಡೀ ವಿಶ್ವದೆಲ್ಲೆಡೆ ನಡೀತಾ ಹೋಗುತ್ತೆ. ನೋಡಿ, ನಾವು ಎಲ್ಲ ದೇವಾನುದೇವತೆಗಳನ್ನು ಪ್ರತಿಯೊಂದು ದಿನನೂ ಸಹ ಆರಾಧನೆಯನ್ನ ಮಾಡುತ್ತಾ ತನ್ನನ್ನು ತಾನು ಕಂಡುಕೊಳ್ಳುವ ಹಾಗೆ ಎಲ್ಲ ಚಕ್ರಗಳನ್ನೂ ಸಹ ಶುದ್ಧೀಕರಣಗೊಳಿಸಿ ಚಕ್ರಗಳನ್ನು ಪುನರುತ್ಥಾನವನ್ನು ಗೊಳಿಸ್ತಾ ಬರ್ತಾ ಇದ್ದೀವಿ. ಮನುಷ್ಯನ ದೇಹದಲ್ಲಿ ಅನೇಕ ಬದಲಾವಣೆಗಳು ಈ ನವರಾತ್ರಿಯಲ್ಲಿ ಯಾರು ಶುದ್ಧ ಚೈತನ್ಯದಿಂದ ಮಾಡಿರ್ತಾರೋ ಖಂಡಿತ ಆ ದೇವಿಯ ಸಾಕ್ಷಾತ್ಕಾರಗಳು ಪ್ರತಿದಿನವೂ ಸಹ ಆ ಉಂಟಾಗ್ತಾ ಬರುತ್ತೆ. ಆ ದೇವಿಯ ಭಾಸವನ್ನ ಪ್ರತಿಯೊಬ್ಬ ವ್ಯಕ್ತಿಗಳೂ ಸಹ ಕಾಣ್ತಾ ಬರ್ತಿದ್ದೀರ. ಇಂತಹ ಒಂಬತ್ತನೆಯ ಪೂಜೆಯಲ್ಲಿ ಯಾರಪ್ಪ ಈ ಒಂಬತ್ತನೇ ಪೂಜೆಗೆ ಅಧಿಪತಿ ಅಂತಂದ್ರೆ ಸಾಕ್ಷಾತ್ ಸಿದ್ಧಿದಾತ್ರಿ. ನೋಡಿ, ಹೆಸರೇ ಸಿದ್ಧಿದಾತ್ರಿ ಅಂತಂದು ಸೂಚನೆಯನ್ನ ಮಾಡುತ್ತೆ. ಹಾಗಾದರೆ ಸಕಲ ಭಕ್ತಾದಿಗಳೇ, ಯಾರು ಈ ಸಿದ್ಧಿದಾತ್ರಿ? ಮೊದಲು ಆ ಸಿದ್ಧಿದಾತ್ರಿಯ ಬಗ್ಗೆ ತಿಳಿದುಕೊಳ್ಳಬೇಕಲ್ಲ. ಯಾಕೆ ಒಂಬತ್ತನೆಯ ದಿನನೇ ನಾವು ಯಾಕೆ ಸಿದ್ಧಿದಾತ್ರಿಯನ್ನ ಆರಾಧನೆಯನ್ನ ಮಾಡಬೇಕು? ಇಂತಹ ಪ್ರಶ್ನೆಗಳು ಶಿಷ್ಯರ ಮನದಲ್ಲಿ ಉಂಟಾಗ್ತಾ ಹೋಗುತ್ತೆ. ಏಕೆ ಅಂತಂದ್ರೆ ನಾವು ಈ ಒಂದೊಂದು ದಿನವೂ ಸಹ ಒಂದೊಂದು ದೇವಿಯನ್ನ ಆರಾಧನೆಯನ್ನ ಮಾಡುತ್ತಾ ಒಂದೊಂದು ಸಿದ್ಧಿಯನ್ನ ಗಳಿಸಿರ್ತೀವಿ. ಹೇಗೆ ಒಬ್ಬ ಮನುಷ್ಯ, ನೀವು ಹಳ್ಳಿಯ ಕಡೆ ನೋಡಿ, ಈ ರೈತಾಪಿ ವರ್ಗದವರು ಜನಗಳು ಬೆಳಗ್ಗೆ ಎದ್ದ ತಕ್ಷಣನೇ ತಮ್ಮ ದಿನನಿತ್ಯದ ಕೆಲಸಗಳನ್ನ ಮುಗಿಸಿ ಹೊಲದ ಕೂಲಿಯ ಕೆಲಸಕ್ಕೆ ಹೋಗಿರ್ತಾರೆ. ಈ ಕೂಲಿಯ ಕೆಲಸಕ್ಕೆ ಒಂದು ವಾರ ಹದಿನೈದು ದಿನ ಹಿಂಗೆ ಹೋದ ಮೇಲೆ ಅವರಿಗೆ ಆ ಕೆಲಸಕ್ಕೆ ಹಣವನ್ನ ಆದಾಯವನ್ನ ಆಗ ಮಾಲೀಕ ಕೊಡ್ತಾ ಬರ್ತಾನೆ. ಅರ್ಥ ಆಯ್ತಲ್ಲ?
ನೋಡಿ, ಒಂದು ವಾರ ಇಲ್ಲ ಹದಿನೈದು ದಿನದಂಗೆ ಆ ಮಾಲೀಕ ಆ ಕೂಲಿಯನ್ನ ಮಾಡಿದ ಹಣವನ್ನ ಆ ಕೂಲಿ ಕಾರ್ಮಿಕರಿಗೆ ಕೊಡ್ತಾ ಬರ್ತಾನೆ. ಹೀಗೆ ನಾವು ನೀವೆಲ್ಲರೂ ಸಹ ಆ ಜಗನ್ಮಾತೆ ಕಲಿಸಿಕೊಟ್ಟಿರುವ ಈ ಜಗತ್ತಿನಲ್ಲಿ ನಾವುಗಳೂ ಸಹ ಒಂದಲ್ಲ ಒಂದು ರೀತಿಯಿಂದ ಕೆಲಸಗಾರರು, ವರ್ಕರ್ಸ್ ನಾವು. ಅವರು ಕಳಿಸಿಕೊಟ್ಟಿರುವ ಇಂತಹ ವರ್ಕರ್ಸ್ ನಾವು ಶ್ರದ್ಧಾ ನಿಷ್ಠೆಯಿಂದ ನಾವು ಈ ಜಗದಲ್ಲಿ ವರ್ಕ್ ಮಾಡಬೇಕಂದ್ರೆ ಅದಕ್ಕೋಸ್ಕರನೇ ಅನೇಕ ಶರಣರು ಏನಂತಂದ್ರು ಅಂತಂದ್ರೆ ಕಾಯಕವೇ ಕೈಲಾಸ ಅಂತಂದೇಳಿ ಅನೇಕ ಬಸವಾದಿ ಶರಣರಿಂದ ಅನೇಕ ಮಹಾನ್ ವ್ಯಕ್ತಿಗಳೂ ಸಹ ಈ ವಾಕ್ಯವನ್ನ ತಿಳಿಸಿದರು. ನಮ್ಮ ಕಾಯಕದಲ್ಲಿ ಸತ್ಯ ನಿಷ್ಠೆಯನ್ನ ಒಳಗೊಂಡಿರಬೇಕು, ಅದರ ಜೊತೆಯಲ್ಲಿ ಶ್ರದ್ಧೆಯ ಪೂರ್ವಕವಾಗಿ ಕಾಯಕವನ್ನ ಮಾಡಬೇಕು ಅಂತಂದು ಸಕಲ ಶಾಸ್ತ್ರಗಳು ತಿಳಿಸುತ್ತವೆ. ಹೀಗೆ ನಾವುಗಳು ಪ್ರತಿಯೊಂದು ದಿನನೂ ಸಹ ಆ ದೇವಿಯ ಆರಾಧನೆಯನ್ನ ಮಾಡಿ ಕೊನೆಯ ದಿನವಾದ ಈ ಒಂಬತ್ತನೆಯ ದಿನದಲ್ಲಿ ಸಿದ್ಧಿದಾತ್ರಿ ನಾವು ಎಲ್ಲ ಮಾಡಿರುವ ಎಲ್ಲ ಪೂಜೆಗಳ ಸಿದ್ಧಿಯನ್ನ ಕ್ಷಣ ಮಾತ್ರದಲ್ಲಿ ಅನುಗ್ರಹವನ್ನ ಯಾರಪ್ಪ ಮಾಡೋಳು ಅಂತಂದ್ರೆ ಸಾಕ್ಷಾತ್ ಜಗನ್ಮಾತೆ. ಆ ಸಿದ್ಧಿದಾತ್ರಿ ನಮಗೆ ಸಕಲ ಸಿದ್ಧಿಗಳನ್ನ, ಅಷ್ಟ ಸಿದ್ಧಿಗಳನ್ನ ದಯಪಾಲಿಸ್ತಾ ಹೋಗ್ತಾಳೆ. ಇಂತಹ ಸಿದ್ಧಿಯಿಂದ ಮನುಷ್ಯ ತನ್ನ ಎಲ್ಲ ಮನೋಕಾಮನೆಗಳನ್ನು ಸಹ ಪೂರ್ಣವನ್ನ ಮಾಡಿಕೊಳ್ಳಬಹುದಾಗಿದೆ. ಇಂತಹ ಸಿದ್ಧಿಗಳನ್ನ ಅನೇಕ ಋಷಿ ಮುನಿಗಳು, ಯತಿವರೇಣ್ಯರು, ಗುರುಜನಗಳು ಲೋಕ ಕಲ್ಯಾಣಕ್ಕೆ ಉಪಯೋಗವನ್ನ ಅನಾದಿ ಕಾಲದಿಂದಲೂ ಮಾಡ್ತಾ ಬಂದಿದ್ದಾರೆ. ಆದ್ದರಿಂದ ನಾವುಗಳು ಸಹ ಈ ಒಂಬತ್ತು ದಿನವೂ ಮಾಡಿರುವ ಈ ಎಲ್ಲ ಪೂಜಾ ಫಲವನ್ನ ನಮ್ಮ ಭಾರತದ ಅಭಿವೃದ್ಧಿಗಾಗಿ ಶ್ರಮಿಸೋಣ ಮತ್ತು ಈ ಭಾರತದ ಅಭಿವೃದ್ಧಿ ಆಗಲಿ, ಇಡೀ ಭಾರತ ವಿಶ್ವಗುರು ಭಾರತವಾಗುವುದರ ಜೊತೆಯಲ್ಲಿ ನಿಮ್ಮ ನಿಮ್ಮ ಮನೆತನಗಳು, ನಿಮ್ಮ ನಿಮ್ಮ ನಾಡಿರಲಿ, ನಿಮ್ಮ ನಿಮ್ಮ ರಾಜ್ಯಗಳು ಬೆಳಗಬೇಕು ಅಂತಂದೇಳಿ ಜಗನ್ಮಾತೆಯ ಇಷ್ಟಕಾಮೇಶ್ವರಿಯ ಚರಣಾರವಿಂದಗಳಲ್ಲಿ ಪ್ರತಿಯೊಬ್ಬ ಭಕ್ತಾದಿಗಳೂ ಸಹ ಪ್ರಾರ್ಥನೆಯನ್ನ ಈ ದಿನ ಮಾಡಲೇಬೇಕು. ಏಕೆಂದರೆ ಮನುಷ್ಯನಲ್ಲಿ ಭಕ್ತಿ ಹೇಗೆ ದೈವ ಭಕ್ತಿ ಇರುತ್ತೋ ಅದೇ ರೀತಿಯಿಂದ ನಮ್ಮ ಶ್ರೀಪೀಠದಿಂದ ಸಕಲ ಭಕ್ತರಿಗೂ ಮತ್ತು ಸಕಲ ಶಿಷ್ಯರಿಗೂ ಅಪ್ಪಣೆಯನ್ನ ಏನಪ್ಪ ಮಾಡ್ತಾ ಇದೀವಿ ಅಂದರೆ, ರಾಷ್ಟ್ರ ಭಕ್ತಿನೂ ಸಹ ಪ್ರತಿಯೊಬ್ಬ ಶಿಷ್ಯನಲ್ಲಿ ಭಕ್ತನಲ್ಲಿ ಬೆಳಗಬೇಕು. ಆಗ ಮಾತ್ರ ಏಕೆಂದರೆ ನಾವುಗಳು ಚೆನ್ನಾಗಿರ್ಬೇಕಂದ್ರೆ ನಮ್ಮ ದೇಶವು ಚೆನ್ನಾಗಿದ್ರೆ ಮಾತ್ರನೇ ತಾನೇ ನಾವು ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಯೋಚನೆಯನ್ನ ಮಾಡಿ ನೀವು ಒಂದು ಮನೆಯಲ್ಲಿ ಖುಷಿಯಿಂದ ಸಂತೋಷದಿಂದ ಇರಬೇಕಂದ್ರೆ ಆ ಮನೆಯ ವಾತಾವರಣ ಚೆನ್ನಾಗಿರಬೇಕು. ಅದೇ ರೀತಿಯಿಂದ ನಾವು ವಿಶಾಲ ಮನೋಭಾವದಿಂದ ಯೋಚನೆಯನ್ನ ಮಾಡುವಂತರಾಗಬೇಕು. ಏಕೆಂದರೆ ನಾವುಗಳು ಅಭಿವೃದ್ಧಿ ಆಗಬೇಕಂದ್ರೆ ನಮ್ಮ ದೇಶದ ಅಭಿವೃದ್ಧಿ ಆಗಬೇಕು ಅಂತಂದು ಪ್ರತಿಯೊಂದು ನೀವು ಮಾಡುವ ಪೂಜಾ ಕೈಂಕರ್ಯದಲ್ಲಿ ಇನ್ನು ಮುಂದೆ ಪ್ರತಿಯೊಬ್ಬ ಶಿಷ್ಯರು ಭಕ್ತಾದಿಗಳು ಸಹ ನಮ್ಮ ರಾಷ್ಟ್ರ ಹಿತಕ್ಕೋಸ್ಕರ ಒಂದು ಸಂಕಲ್ಪವನ್ನಾದರೂ ಪ್ರತಿಯೊಬ್ಬರೂ ಮಾಡುವಂತಾಗಲಿ ಅಂತಂದೇಳಿ ಈ ವಿಶ್ವಾಸು ಶರನ್ನವರಾತ್ರಿಯಲ್ಲಿ ಪ್ರತಿಯೊಬ್ಬರಿಗೂ ಸಹ ಅಪ್ಪಣೆಯನ್ನ ಮಾಡ್ತಾ ಇದ್ದೀವಿ. ಇಂತಹ ಸಿದ್ಧಿದಾತ್ರಿಯ ಶುಭ ದಿನದಲ್ಲಿ ನಾವು ವಿಶೇಷವಾಗಿ ಅಮ್ಮನಿಗೆ ಕಮಲದ ಪುಷ್ಪಗಳಿಂದ ಅರ್ಚನೆಯನ್ನ ಮಾಡಬೇಕು. ಏಕೆಂದರೆ ಸಾಕ್ಷಾತ್ ಜಗನ್ಮಾತೆ ಯಕ್ಷಗಂಧರ್ವಾದಿ ಅಸುರರಿಂದ ಮತ್ತು ದೇವತೆಗಳಿಂದ ತಪೋಮುನಿಗಳಿಂದ ಸಕಲ ಜೀವಿಗಳಿಂದಲೂ ಸಹ ಪೂಜೆಯನ್ನ ಅಮ್ಮ ಸ್ವೀಕರಿಸ್ತಾಳೆ. ಏಕೆಂದರೆ ಮನುಷ್ಯನ ಬದುಕು ಸಾರ್ಥಕವಾಗಬೇಕು. ಯಾಕಂತಂದ್ರೆ ಎಷ್ಟೋ ಜನ ಮನುಷ್ಯರು ಹೊರತು ಹೇಳ್ತಾ ಇರ್ತಾರೆ, ಗುರುಗಳೇ ನಾನು ಎಷ್ಟೇ ಕಷ್ಟಪಟ್ಟರು ಫಲ ಯಾಕೆ ಸಿಗ್ತಾ ಇಲ್ಲ, ನನಗೆ ಅರ್ಧ ಆಯುಷ್ಯೇ ಕಳೆದೋಯ್ತು, ಅದರೊಳಗೆ ಐವತ್ತು ವರ್ಷ ಕಳೆದ್ಬಿಟ್ಟೆ ಗುರುಗಳೇ, ಆದ್ರೂ ಸಹಿತನು ಜೀವನದಲ್ಲಿ ಏನೂ ಮಾಡಲಿಕ್ಕೆ ಸಾಧ್ಯನೇ ಆಗಲಿಲ್ಲ, ಆದ್ರೂ ಸಹ ನನ್ನ ಶ್ರದ್ಧೆ ನಿಷ್ಠೆಯಿಂದ ನನ್ನ ಕೆಲಸವನ್ನ ಮಾಡಿದ್ದೀನಿ, ಆದ್ರೂ ಯಾಕೆ ಇದಾಗ್ತಾ ಇದೆ, ಇಂತಹ ಅದೆಷ್ಟೋ ಪ್ರಶ್ನೆಗಳೂ ಸಹ ಅನೇಕ ಶಿಷ್ಯಂದ್ರನಲ್ಲಿದ್ದಾವೆ. ತಾವುಗಳು ಯೋಚನೆಯನ್ನ ಮಾಡಿ. ಏಕಂತಂದ್ರೆ ನಮ್ಮ ನಮ್ಮ ಪ್ರಾರಬ್ಧವಾಗಿ ಪೂರ್ವ ಜನ್ಮಾರ್ಜಿತವಾಗಿ ಬಂದ ಅನೇಕ ಕರ್ಮಗಳ ಫಲಾನುಫಲಗಳಾಗಿ ಈ ಎಲ್ಲ ದೋಷಗಳು ಮನುಷ್ಯನನ್ನ ಕಾಡ್ತಾ ಇರ್ತವೆ. ಆದ್ದರಿಂದ ನಾವುಗಳು ಏನಪ್ಪ ತಿಳಿಸಿದೀವಿ ಅಂತಂದ್ರೆ, ಅನ್ಯಥಾ ಶರಣಂ ನಾಸ್ತಿ ಕಾಯ ವಾಚ ಮಾನಸಿಕವಾಗಿ ಎಲ್ಲಿ ಗುರು ಮತ್ತು ಭ ದೈವಕ್ಕೆ ಅನನ್ಯ ರೀತಿಯಿಂದ ಶರಣಾಗಿರ್ತಾರೋ ಅಂಥವನಿಗೆ ಯಾವುದೇ ಪ್ರಾರಬ್ಧದ ಕಾಟ ಇರೋಲ್ಲ ಅಂತಂದು ಅನೇಕ ರೀತಿಯಿಂದ ನಾವು ತಿಳಿಸ್ತಾ ಬರ್ತಾ ಇದ್ದೀವಿ. ಹೀಗೆ ಮನುಷ್ಯನ ಜೀವನದಲ್ಲಿ ಒಂದು ಸಾರ್ಥಕತೆಯ ಬದುಕು ನಡೆಸಬೇಕು ಅಂತಂದ್ರೆ ಅವನಿಗೆ ಈ ಸಿದ್ಧಿದಾತ್ರಿಯ ಅನುಗ್ರಹ ಬೇಕೇ ಬೇಕು. ಯಾಕಂತಂದ್ರೆ ಯಾರು ಅವಳು ಸಿದ್ಧಿದಾತ್ರಿ ಅಂದ್ರೆ ಸಾಕ್ಷಾತ್ ಆ ಮಹಾಕಾಮೇಶ್ವರಿಯೇ, ಆ ಲಲಿತಾ ತ್ರಿಪುರ ಸುಂದರಿಯೇ ಸಕಲರಿಗೂ ಸಿದ್ಧಿಯನ್ನ ಅನುಗ್ರಹಿಸ್ತಾ ಹೋಗ್ತಾಳೆ. ಅವಳ ಸಿದ್ಧಿಯಿಂದಲೇ ಮೋಕ್ಷ ಪ್ರಾಪ್ತಿ, ಅವಳ ಸಿದ್ಧಿಯಿಂದಲೇ ಮಹಾಲಕ್ಷ್ಮಿ ಅನುಗ್ರಹ ಪ್ರಾಪ್ತಿ, ಅವಳ ಅನುಗ್ರಹದಿಂದಲೇ ಮಹಾ ಸರಸ್ವತಿಯ ಜ್ಞಾನ ಪ್ರಾಪ್ತಿ, ಅವಳ ಅನುಗ್ರಹದಿಂದ ಮಹಾಕಾಳಿಯಿಂದ ಮಹಾಶಕ್ತಿ ಪ್ರಾಪ್ತಿ. ಹೀಗೆ ಅವಳ ಅನುಗ್ರಹದಿಂದ ಮನುಷ್ಯ ಒಂದಲ್ಲ ಒಂದು ಸಿದ್ಧಿಯನ್ನ ತನ್ನ ಜೀವನದಲ್ಲಿ ಪಡಿತಾ ಹೋಗ್ತಾನೆ. ಯಾಕಂತಂದ್ರೆ ಸಿದ್ಧಿ ಇಲ್ಲದಲೇ ಸಾರ್ಥಕತೆಯ ಬದುಕು ಎಂದಿಗೂ ಸಾಧ್ಯವಿಲ್ಲ.
ಎಲ್ಲಿ ಸಿದ್ಧಿ ಇರುತ್ತೋ ಅಲ್ಲಿ ಪ್ರಸಿದ್ಧಿ ಉಂಟಾಗ್ತಾ ಹೋಗುತ್ತೆ. ಅರ್ಥವನ್ನ ಮಾಡಿಕೊಳ್ಳಬೇಕು. ಆದ್ದರಿಂದ ಎಲ್ಲಿ ಮಹಾಕಾಮೇಶ್ವರಿಯ ಆರಾಧನೆ ಇರುತ್ತೋ ಅಲ್ಲಿ ಖಂಡಿತ ಅಷ್ಟ ಸಿದ್ಧಿಗಳ ಅನುಗ್ರಹ ಸಕಲ ಭಕ್ತಾದಿಗಳೂ ಸಹ ಉಂಟಾಗ್ತಾ ಹೋಗುತ್ತೆ. ಯಾರು ಅನನ್ಯ ರೀತಿಯಿಂದ ಅವಳ ಚರಣವನ್ನ ನಂಬಿ ಆ ಮಹಾಕಾಮೇಶ್ವರಿಯನ್ನ ಶ್ರದ್ಧಾ ಭಕ್ತಿಯಿಂದ ಸೇವೆಯನ್ನ ಮಾಡ್ತಾ ಇರ್ತಾಳೋ ಅಂಥವರಿಗೆ ಅಮ್ಮ ತನ್ನ ಅಭಯಹಸ್ತವನ್ನೇ ನೀಡ್ತಾಳೆ ಅಂತಂದು ಸಕಲ ಶಾಸ್ತ್ರಗಳೇ ಹೇಳುತ್ತೆ. ಇಂದಿನ ನಮ್ಮ ಅನೇಕ ಗುರುಗಳು ಕೆಲವೊಂದು ನಿಜವಾದ ಸತ್ಯವಾದ ಘಟನೆಗಳನ್ನು ಬರೆದಿದ್ದಾರೆ. ಅದರೊಳಗೆ ಕೆಲವೊಂದು ಆ ಸಿದ್ಧಿದಾತ್ರಿಯ ಮಹಾಕಾಮೇಶ್ವರಿಯ ಮಹಾತ್ಮೆಯಲ್ಲಿ ಅಮ್ಮ ನೋಡಿ ಆಸ್ತಿಕರಿಗೂ ಸಹ ಅನುಗ್ರಹವನ್ನ ಮಾಡೋಳು, ಇನ್ನು ನಾಸ್ತಿಕರಿಗೂ ಸಹ ತನ್ನ ಅಭಯಹಸ್ತವನ್ನೇ ನೀಡ್ತಾಳೆ ಅಂತಂದು. ಯಾರು ಅನನ್ಯವಾಗಿ ಅವಳನ್ನ ನಂಬಿ ಅಮ್ಮ ಅಂತಂದ್ರೆ ಕರೆದ್ರೆ ಸಾಕಂತೆ ಅಮ್ಮ ಓಡೋಡಿ ಬಂದು ಸಲಹುತ್ತಾಳೆ ಅಂತಂದೇಳಿ ಆ ಜಗನ್ಮಾತೆ ಮಹಾಕಾಮೇಶ್ವರಿ ಇಷ್ಟಕಾಮೇಶ್ವರಿಯೇ ಹೇಳಿದ್ದಾಳೆ. ದೇವಿ ಭಾಗ ದೇವಿ ಭಾಗವತದಲ್ಲೇ ಅಮ್ಮ ತಿಳಿಸಿದ್ದಾಳೆ. ಆದ್ದರಿಂದ ನಾವು ಈ ದಿನ ವಿಶೇಷವಾಗಿ ಕಮಲ ಪುಷ್ಪದಿಂದ ಅಮ್ಮನನ್ನ ಅರ್ಚನೆಯನ್ನ ಮಾಡಿ ಓಂ ಐಂ ರೀಂ ಶ್ರೀಂ ಸಿದ್ಧಿದಾತ್ರೇ ನಮಃ ಈ ಮಹಾಮಂತ್ರವನ್ನ ಶ್ರದ್ಧಾಪೂರ್ವಕವಾಗಿ ಅಮ್ಮನಲ್ಲಿ ನಾವುಗಳು ಜಪವನ್ನ ಮಾಡಿ ಅಮ್ಮನಲ್ಲಿ ಪ್ರಾರ್ಥನೆಯನ್ನ ಮಾಡಿ ಸಕಲ ಈ ಎಲ್ಲ ಕಷ್ಟಗಳಿಂದ ಪರಿಹಾರವನ್ನ ಮಾಡುತ್ತಾಯೇ, ಇಡೀ ಮನೆಯಲ್ಲಿ ಮನದಲ್ಲಿ ನೀನು ನೆಲೆಸು ಅಂತಂದೇಳಿ ಸಕಲ ಭಕ್ತಾದಿಗಳು ಮತ್ತು ಶಿಷ್ಯಂದಿರು ಶ್ರದ್ಧಾಪೂರ್ವಕವಾಗಿ ಅಮ್ಮನನ್ನ ಯಾರು ಸ್ಮರಿಸುತ್ತಾರ ಖಂಡಿತ ಅವರೆಲ್ಲರಿಗೂ ಸಹ ಮಹಾಕಾಮೇಶ್ವರಿಯ ಅನುಗ್ರಹ ಉಂಟಾಗಲಿ ಅಂತಂದೇಳಿ ಇಲ್ಲಿಂದಲೇ ಎಲ್ಲರಿಗೂ ಸಹ ಆಶೀರ್ವಾದವನ್ನು ನೀಡ್ತಾ ಇದ್ದೀವಿ. ಮತ್ತು ನಾಳೆ ಈ ದಿನ ವಿಶೇಷವಾಗಿ ಆಯುಧ ಪೂಜೆ ನೋಡಿ. ಇಂದಿನ ದಿನ ದುರ್ಗಾಷ್ಟಮಿ. ಅಮ್ಮ ದುರ್ಗೆಯಾಗಿ ಕಾಲರಾತ್ರಿಯಾಗಿ ಅನೇಕ ದುಷ್ಟರ ಅಸುರರ ಸಂಹಾರವನ್ನ ಮಾಡಿ ಈ ದಿನ ಸಿದ್ಧಿದಾತ್ರಿಯಾಗಿದ್ದಾಳೆ, ಸಾಕ್ಷಾತ್ ಮಹಾಲಕ್ಷ್ಮಿಯಾಗಿದ್ದಾಳೆ, ಮಹಾಕಾಮೇಶ್ವರಿಯಾಗಿದ್ದಾಳೆ. ಎಲ್ಲ ಅಸುರರ ಅಟ್ಟಹಾಸವನ್ನ ಸಂಹಾರವನ್ನ ಮಾಡಿ ಸಾಕ್ಷಾತ್ ಜಗನ್ಮಾತೆ ಶಾಂತಮೂರ್ತಿಯಾಗಿದ್ದಾಳೆ. ಆದ್ದರಿಂದ ಈ ದಿನ ಅಮ್ಮನ ಎಲ್ಲ ಆಯುಧಗಳನ್ನು ಸಹ ಪೂಜೆಯನ್ನ ಮಾಡಬೇಕು. ನಾಳೆ ಪೂಜೆಗೆ, ಆಯುಧ ಪೂಜೆಗೆ ಪ್ರಶಸ್ತವಾಗಿ ಒಂಬತ್ತು ಗಂಟೆಯಿಂದ ಹನ್ನೊಂದು ಮುಕ್ಕಾಲುವರೆಗೂ ಸಹ ಬೆಳಗಿನ ಜಾವದಲ್ಲಿ ಆಯುಧ ಪೂಜೆಯನ್ನ ಮಾಡೋದು, ಆಯುಧಗಳಿಗೆ ಶಾಂತಿಯನ್ನ ಕೊಡೋದು. ಯಾಕಂದ್ರೆ ಆಯುಧ ಪೂಜೆ ಏನಂತಂದ್ರೆ ಆಯುಧ ಶಾಂತಿಯ ಸಂಕೇತವಾಗಿದೆ. ಇದ್ದರಿಂದ ಮಹಾಭಾರತದಲ್ಲಿ ಭೀಷ್ಮ ಪರ್ವದಲ್ಲಿ ಸಾಕ್ಷಾತ್ ಭೀಷ್ಮಾಚಾರ್ಯರು ಹೇಳ್ತಾರೆ ಧರ್ಮರಾಯನಿಗೆ, ಖಡ್ಗ ಆಯುಧಗಳು ಅಂತಂದ್ರೆ ಅದು ಶಾಂತಿಯ ಸಂಕೇತ. ಆದ್ದರಿಂದ ಇಂತಹ ಆಯುಧಗಳನ್ನ ಪೂಜೆಯನ್ನ ಮಾಡಿ ಆ ಆಯುಧಗಳಿಗೂ ಶಾಂತಿಯನ್ನ ಪ್ರೇರೇಪಣೆಯನ್ನ ಮಾಡೋಣ. ಯಾಕಂದ್ರೆ ಆಯುಧ ಪೂಜೆಯನ್ನ ಮಾಡುವುದರಿಂದ ಮಂಗಳನ ದೋಷ ಇರುವ ಎಲ್ಲ ದೋಷಾದಿಗಳು, ಅಂಗಾರಕ ದೋಷಗಳು ಮತ್ತು ನೀಚ ಮಂಗಳ ದೋಷ ಪರಿಹಾರ ಆಗುತ್ತೆ ಅಂತಂದು ಜ್ಯೋತಿಷ್ಯ ಶಾಸ್ತ್ರನೂ ಸಹ ಹೇಳ್ತಾ ಹೋಗುತ್ತೆ. ಆದ್ದರಿಂದ ಆಯುಧಗಳಿಗೆ ಕೂಷ್ಮಾಂಡ ಬಲಿಯನ್ನ ನೀಡಿ ಎಲ್ಲ ಆಯುಧಗಳನ್ನು ಸಹ ಪ್ರಾರ್ಥನೆಯನ್ನ ಮಾಡಿ. ಯಾಕಂತಂದ್ರೆ ಯಾವುದೇ ದುಷ್ಕಂಟಕಗಳಲ್ಲಿ ಎಲ್ಲದರಿಂದ ಪಾರಾಗಲಿ ಅಂತಂದೇಳಿ ಆ ಆಯುಧ ದೇವತೆಯನ್ನ ಪ್ರಾರ್ಥನೆಯನ್ನ ಮಾಡಿ ಮಹಾಕಾಮೇಶ್ವರಿ ಸಿದ್ಧಿದಾತ್ರಿಯನ್ನು ಸಹ ಪ್ರಾರ್ಥನೆಯನ್ನ ಮಾಡುವುದರಿಂದ ಮನೆಯಲ್ಲಿ ಧನಾತ್ಮಕ ಸಂಚಲನ ಉಂಟಾಗ್ತಾ ಹೋಗುತ್ತೆ. ಮನೆಯ ಮೇಲಿರುವ ಅನೇಕ ಕೆಟ್ಟ ದೃಷ್ಟಿಗಳು ಸಹ ಪರಿಹಾರವಾಗುತ್ತೆ ಅಂತಂದು ಶಾಸ್ತ್ರಗಳು ತಿಳಿಸ್ತಾ ಹೋಗ್ತವೆ. ಆದ್ದರಿಂದ ಇಂಥ ಮಹಾಮಹಿಮಾನ್ವಿತವಾದ ಈ ದಿನದಲ್ಲಿ ನಾವು ಸಿದ್ಧಿದಾತ್ರಿಯ ಸ್ವರೂಪದಲ್ಲಿ ಮಹಾಕಾಮೇಶ್ವರಿಯನ್ನ ಮತ್ತು ಆಯುಧ ಪೂಜೆಯನ್ನ ನೆರವೇರಿಸ್ತಾ ಇದ್ದೀವಿ. ಆದ್ದರಿಂದ ನಾವು ನೀವೆಲ್ಲರೂ ಸೇರಿ ಆ ಜಗನ್ಮಾತೆ ಮಹಾಕಾಮೇಶ್ವರಿಯ ಮಹಾನಿರಾಜನವನ್ನ ದರ್ಶನವನ್ನ ಮಾಡಿ ನಮ್ಮ ಎಲ್ಲ ಪಾಪಗಳಿಂದ ಪರಿಹಾರವನ್ನ ಹೊಂದೋಣ. ಆ ಜಗನ್ಮಾತೆಯಿಂದ ನಮ್ಮ ಎಲ್ಲ ಬಾಳಿನಲ್ಲಿ ಸುಜ್ಞಾನವನ್ನ ಕೊಡು, ಬೆಳಕನ್ನ ನೀಡು, ಮಹಾಲಕ್ಷ್ಮಿಯಾಗಿ ಅನುಗ್ರಹವನ್ನ ಮಾಡು ಅಂತಂದೇಳಿ ಆ ಜಗನ್ಮಾತೆಯನ್ನ ನಾವು ನೀವೆಲ್ಲರೂ ಸೇರಿ ಪ್ರಾರ್ಥನೆಯನ್ನ ಮಾಡುವುದರ ಜೊತೆಗೆ ಭವ್ಯ ಭಾರತವನ್ನ ಕಟ್ಟಲಿಕ್ಕೆ ನಮ್ಮೆಲ್ಲರಿಗೂ ನೀನು ಆಶಾದಾಯಕವಾಗಿ ಅನುಗ್ರಹವನ್ನ ಮಾಡುವ. ನಮೋ ಹಿರಣ್ಯವರ್ಣಾಂ ಹರಿಣಿಂ ಸುವರ್ಣರಥಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಾಹಂ. ಓಂ ಜಾತವೇದಸೇ ಸುನಭಾಮಂ ಸೋಮಂ ರಾತಿಂ ಯತೋ ನಿದಹಾತಿ ವೇದಃ ಅಹಂ ಪರಜಗತಿ ದುರ್ಗಾಣಿ ವಿಶ್ವಾಹಂ ನಾವೇವ ಸಿಂಧುಂ ದುರಿತಾಜಗ್ನಿಂ ಅಗ್ನಿವರ್ಣಾಂ ತಪಸಾ ಜ್ವಲಂತಿಂ ವೈರೋಚನಿಂ ಕರ್ಮಫಲೇಷು ದುಷ್ಟಾಂ
सोमं मराति यतो निदहाति वेदहं स नः पर्षदति दुर्गाणि विश्वा नावेव सिन्धुं दुरितात्यग्निं तामग्निवर्णां तपसा ज्वलन्ति वैरोचनीं कर्मफलेषु जुष्टां दुर्गां देवीगं शरणमहं प्रपद्ये।
ದೇವೀಗಂ ಶರಣಮಹಂ ಪ್ರಪದ್ಯೆ ಸುತರಸಿ
सुतारा सीतारसे नमः। अग्ने त्वं पारय नव्यो आस्मानस्वस्ति विरत दुर्गाणि विश्वा।
ಪೋರ್ಚಂ ಪೃಥ್ವೀ ಬಹುಲಾನ ಊರ್ವಿ ಭವಾತೋಕಾಯತನಯಾಯ ಶಮ್ಯೋಹಂ ವಿಶ್ವಾನಿನೋ ದುರ್ಗಾಹಂ ಜಾತವೇದಃ ಸಿಂಧು ನನಾವಂ ದುರಿತಾತಿ ಪರಿಶಿಂ ಅಗ್ನೇ ಅತ್ರಿವಾನಂ ಮನಸಾ ಗೃಣಾನೋऽಸ್ಮಾಕ್ ಬೋಧ್ಯವಿತಾತನೂನಾनं ಪ್ರೋತನಾಜೀತ ಸಹಮಾನಮುಗ್ನಮಗ್ನಿಗಂ ಹುವೇಮಂ ಪರಮಸ್ತನಸ್ತಾತಂ ಸನಹಂ ಪರ್ಷದತಿ ದುರ್ಗಾಣಿ ವಿಶ್ವಾಹಂ ಕ್ಷಾಮದ್ದೇವೋ ಅತಿದುರಿತಾತ್ಯಗ್ನಿಃ ಪ್ರಜ್ಞೋಷಿಕಮಿಢ್ಯೋ ಅಧ್ವರೇಷು ಸನಾಶ್ಚಂ ಹೋತಾನವ್ಯಶ್ಚಂ ಸತ್ಸಿತ್ಸ್ವಂ ಚಾಗ್ನೇತನ್ ವಿಪ್ರಯಸ್ವಸ್ಮಾಭ್ಯಂ ಚಂ ಸೌಭಗಮಾಯುಜುಷ್ಟಾಂ ಗೋಭಿರ್ಜುಷ್ಟಮಯುಜೋ ನಿಷಿಕ್ತಂ ತವೇಂದ್ರಂ ವಿಷ್ಣು ವಿಷ್ಣುರನುಸಂಚರೆ ಮನಾಕಸ್ಯ ಪೃಷ್ಠಮಪಿ ಸಂವಸಾನೋ ವೈಷ್ಣವ ಲೋಕಹಮಾದಯಂತಾಂ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್.
ಮಹಾಲಕ್ಷ್ಮೀ ಚ ವಿದ್ಮಹೇ
ಸರ್ವಶಕ್ತೈ ಚ ಧೀಮಹಿ ತನ್ನೋ ಕಾಮೇಶ್ವರಿ ಪ್ರಚೋದಯಾತ್.
ಓಂ ಶಾಂತಿ. ಸಕಲ ಭಕ್ತಾದಿಗಳು ಶಿಷ್ಯಂದಿರು ಸಹ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷ ರೀತಿಯಿಂದ ಯಾರ್ಯಾರು ಆ ಮಹಾಕಾಮೇಶ್ವರಿ ಇಷ್ಟಕಾಮೇಶ್ವರಿಯ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ ಅವರ ಎಲ್ಲ ಇಷ್ಟಾರ್ಥಗಳನ್ನು ಸಹ ಧರ್ಮ ಅರ್ಥ ಕಾಮ ಮೋಕ್ಷಾದಿಗಳನ್ನು ಸಹಿತ ಅವರ ಸಕುಟುಂಬ ಸಹಪರಿವಾರಕ್ಕೆಲ್ಲ ಆ ಜಗನ್ಮಾತೆಯಾದ ಮಹಾಕಾಮೇಶ್ವರಿ ಇಷ್ಟಕಾಮೇಶ್ವರಿಯ ರೂಪದಲ್ಲಿ ಆ ಜಗನ್ಮಾತೆ ಸಿದ್ಧಿದಾತ್ರಿ ಸಕಲ ಸಿದ್ಧಿಗಳನ್ನು ಮಹಾಲಕ್ಷ್ಮಿಯ ಅನುಗ್ರಹವನ್ನು ಶೀಘ್ರವಾಗಿ ದಯಪಾಲಿಸಲಿ ಅಂತಂದೇಳಿ ನಿಮ್ಮೆಲ್ಲರ ಸಹ ಪರವಾಗಿ ಆ ಜಗನ್ಮಾತೆಯಲ್ಲಿ ನಾವುಗಳು ಸಹ ನಿಮ್ಮ ಎಲ್ಲ ಸಂಕಲ್ಪಗಳನ್ನು ಆ ಜಗನ್ಮಾತೆಯ ಚರಣಾರವಿಂದಗಳಲ್ಲಿ ಅರ್ಪಣೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಜೊತೆಯಲ್ಲಿ ನೀವುಗಳು ಸಹ ಪ್ರಾರ್ಥನೆಯನ್ನು ಮಾಡಿ. ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ
ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಐಂ ಹ್ರೀಂ ಶ್ರೀಂ ಸಿದ್ಧಿದಾತ್ರೇ ನಮಃ.
ಓಂ ಐಂ ಹ್ರೀಂ ಶ್ರೀಂ ಸಿದ್ಧಿದಾತ್ರೇ ನಮಃ.
ಓಂ ಇಷ್ಟಕಾಮೇಶ್ವರಿಯೇ ನಮಃ.
ಓಂ ಇಷ್ಟಕಾಮೇಶ್ವರಿಯೇ ನಮಃ.
ಓಂ ಸಿದ್ಧಿದಾತ್ರೇ ನಮಃ.
ಓಂ ಸಿದ್ಧಿದಾತ್ರೇ ನಮಃ.
ಆ ಜಗನ್ಮಾತಾ ಸಿದ್ಧಿದಾತ್ರಿ ನಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಶೀಘ್ರವಾಗಿ ಸಿದ್ಧಿಸಲಿ ಅಂತಂದೇಳಿ ನಿಮ್ಮೆಲ್ಲರಿಗೂ ಸಹ ಶುಭ ಆಶೀರ್ವಾದಗಳನ್ನು ನೀಡುವುದರ ಜೊತೆಯಲ್ಲಿ ಇದೇ ಅಕ್ಟೋಬರ್ ಎರಡರಂದು ವಿಜಯದಶಮಿಯಂದು ಶ್ರೀಪೀಠದಲ್ಲಿ ವಿಶೇಷವಾಗಿ ನವಚಂಡಿಕಾ ಯಾಗದ ಮಹಾಪೂರ್ಣಾವತಿಯ ಕಾರ್ಯಕ್ರಮವನ್ನು ಸಹ ಆಯೋಜಿಸಲಾಗಿದೆ. ಇಂತಹ ಮಹಾ ಕಾರ್ಯಕ್ರಮಕ್ಕೆ ಸಕಲ ಸದ್ಭಕ್ತರು ಸಚ್ಚಿಚ್ಚಂದರೆಲ್ಲ ಸಹ ಭಾಗವಹಿಸಿ ಆ ಮಹಾಕಾಮೇಶ್ವರಿಯ ಕೃಪೆಗೆ ಪಾತ್ರರಾಗಿ ಅಂತಂದೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ, ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯು ಸಮಸ್ತರಿಗೂ ಸಕಲ ಸನ್ಮಂಗಳವನ್ನ ದಯಪಾಲಿಸಲಿ ಅಂತಂದು ಶುಭಾಶೀರ್ವಾದವನ್ನ ನೀಡುತ್ತಾ ಓಂ ನಮಃ ಶಿವಾಯ.
ಓಂ.
ಓಂ ನಮಃ ಶಿವಾಯ. ಕಾಮೇಶ್ವರಿಯೈ ನಮಃ.
ಓಂ ಇಷ್ಟಕಾಮೇಶ್ವರಿಯೇ ನಮಃ.
ಓಂ ಇಷ್ಟಕಾಮೇಶ್ವರಿಯೈ ನಮಃ.
ಓಂ ಇಷ್ಟಕಾಮೇಶ್ವರಿಯೇ ನಮಃ.
ಓಂ ಇಷ್ಟಕಾಮೇಶ್ವರಿಯೈ ನಮಃ.
ನಾರಾಯಣ.